ಜಾತಿ ಗಣತಿ ಹಿನ್ನೆಲೆ ಒಕ್ಕಲಿಗ ನಾಯಕರ ಮಹತ್ವದ ಸಭೆ ನಡೀತಾ ಇದೆ. ನಿರ್ಮಲಾನಂದ ಶ್ರೀಗಳ ನೇತೃತ್ವದಲ್ಲಿ ಈ ಒಂದು ಸಭೆ ನಡೀತಾ ಇರುವಂತದ್ದು. ಜಾತಿ ಗಣತಿ ಹಿನ್ನೆಲೆ ಒಕ್ಕಲಿಗ ನಾಯಕರ ಮಹತ್ವದ ಸಭೆ ನಿರ್ಮಲಾನಂದ ಶ್ರೀಗಳ ನೇತೃತ್ವದಲ್ಲಿ ಸಭೆ ನಡೆಸಲಾಗ್ತಾ ಇದೆ. ಬೆಂಗಳೂರಿನ ಆದಿಚುಂಚನಗಿರಿ ಮಠದಲ್ಲಿ ಈ ಒಂದು ಸಭೆ ನಡೀತಾ ಇದೆ. ಸಭೆಯಲ್ಲಿ ಮೂರು ಪಕ್ಷಗಳ ನಾಯಕರು ಈಗ ಭಾಗಿಯಾಗಿದ್ದಾರೆ. ಡಿಕೆಶಿ, ಎಚ್ಡಿಕೆ ಮತ್ತು ಸದಾನಂದ ಗೌಡ್ರು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಒಕ್ಕಲಿಗ ಸಮುದಾಯ ನಾಯಕರ ಹೈ ವೋಲ್ಟೇಜ್ ಸಭೆ ಇದಾಗಿದೆ. ಜಾತಿ ಗಣತಿ ಹಿನ್ನೆಲೆ ಒಕ್ಕಲಿಗ ನಾಯಕರ ಮಹತ್ವದ ಸಭೆ ನಿರ್ಮಲಾನಂದ ಶ್ರೀಗಳ ನೇತೃತ್ವದಲ್ಲಿ. ಜಾತಿ ಗಣತಿ ಹಿನ್ನೆಲೆ ಈಗ ಒಕ್ಕಲಿಗ ನಾಯಕರ ಮಹತ್ವದ ಸಭೆ ನಡೀತಾ ಇರುವಂತದ್ದು. ಬೆಂಗಳೂರಿನ ಆದಿಚುಂಚನಗಿರಿ ಮಠದಲ್ಲಿ ಸಭೆಯನ್ನ ಕೈಗೊಳ್ಳಲಾಗಿದೆ. ಸಭೆಯಲ್ಲಿ ಮೂರು ಪಕ್ಷಗಳ ನಾಯಕರು ಭಾಗಿಯಾಗಿದ್ದಾರೆ. ಡಿಕೆಶಿ, ಎಚ್ಡಿಕೆ, ಸದಾನಂದ ಗೌಡ್ರು ಸಭೆಯಲ್ಲಿ ಈಗ ಭಾಗಿಯಾಗಿರುವಂತದ್ದು. ಒಕ್ಕಲಿಗ ಸಮುದಾಯ ನಾಯಕರ ಹೈ ವೋಲ್ಟೇಜ್ ಸಭೆ ಇದಾಗಿದೆ. ಜಾತಿ ಗಣತಿ ಹಿನ್ನೆಲೆ ಈಗ ಒಕ್ಕಲಿಗ ನಾಯಕರ ಮಹತ್ವದ ಸಭೆಯನ್ನ ಕೈಗೊಳ್ಳಲಾಗಿದೆ. ನಿರ್ಮಲಾನಂದ ಶ್ರೀಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನ ಕೈಗೊಳ್ಳಲಾಗಿದ್ದು, ಬೆಂಗಳೂರಿನ ಆದಿಚುಂಚನಗಿರಿ ಮಠದಲ್ಲಿ ಈಗ ಹೈ ವೋಲ್ಟೇಜ್ ಸಭೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಸಭೆಯಲ್ಲಿ ಮೂರು ಪಕ್ಷದ ನಾಯಕರು ಈಗ ಭಾಗಿಯಾಗಿದ್ದಾರೆ. ಡಿಕೆಶಿ ಹಾಗೆ ಎಚ್ಡಿಕೆ, ಸದಾನಂದ ಗೌಡರು ಈಗ ಸಭೆಯಲ್ಲಿ ಭಾಗಿಯಾಗಿರುವಂಥದ್ದು. ಒಕ್ಕಲಿಗ ಸಮುದಾಯ ನಾಯಕರ ಹೈ ವೋಲ್ಟೇಜ್ ಸಭೆ ಇದಾಗಿದ್ದು, ಜಾತಿ ಗಣತಿ ಹಿನ್ನೆಲೆ ಒಂದು ಒಕ್ಕಲಿಗ ನಾಯಕರ ಮಹತ್ವದ ಸಭೆಯನ್ನ ಕೈಗೊಳ್ಳಲಾಗಿದೆ. ಅದು ನಿರ್ಮಲಾನಂದ ಶ್ರೀಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನ ಕೈಗೊಳ್ಳಲಾಗಿದ್ದು, ಡಿಕೆಶಿ, ಎಚ್ಡಿಕೆ ಹಾಗೂ ಸದಾನಂದ ಗೌಡರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದು, ಒಕ್ಕಲಿಗ ಸಮುದಾಯ ನಾಯಕರ ಹೈ ವೋಲ್ಟೇಜ್ ಸಭೆ ಇದಾಗಿದೆ.
ಹಾಗಿದ್ರೆ ಒಕ್ಕಲಿಗ ಜಾಗೃತಿ ಸಭೆ ಅಜೆಂಡಾ ಏನಾಗಿರ್ಬಹುದು? ಜಾತಿ ಗಣತಿಯಲ್ಲಿ ಎಲ್ಲರೂ ಭಾಗಿಯಾಗುವಂತೆ ಸಂದೇಶವನ್ನ ರವಾನಿಸುವುದು ಅಥವಾ ಜಾತಿ ಕಾಲಂದಲ್ಲಿ ಒಕ್ಕಲಿಗ ಎಂದೇ ಬರೆಸುವುದು, ಉಪ ಪಂಗಡಗಳ ಗೊಂದಲ ಆಗದಂತೆ ಬರೆಸುವುದು, ಸಮುದಾಯದ ಎಲ್ಲರಿಗೂ ಸೂಕ್ತ ಮಾರ್ಗದರ್ಶನವನ್ನ ನೀಡೋದು, ಕ್ರಿಶ್ಚಿಯನ್ ಧರ್ಮದ ಜೊತೆ ಹೆಸರು ನಮೂದಿಸುವುದಾಗಿ ಈ ಬಗ್ಗೆ ಕೂಡ ಈಗ ಚರ್ಚೆಯನ್ನ ನಡೆಸಲಾಗುತ್ತೆ. ಇದನ್ನ ತೆಗೆಸಲು ಈಗಾಗಲೇ ಆಗ್ರಹಿಸಿದ್ದಾರೆ ಡಿಕೆಶಿ ಅವರು. ಸಭೆಯಲ್ಲಿ ಈ ಕುರಿತು ಕೂಡ ಚರ್ಚೆ ನಡೆಯಲಿದೆ. ಇನ್ನು ಈ ಜಾತಿ ಗಣತಿ ಹಿನ್ನೆಲೆ ಒಕ್ಕಲಿಗ ನಾಯಕರ ಮಹತ್ವದ ಸಭೆಯನ್ನು ನಡೀತಾ ಇದೆ. ಆ ಸಭೆಯಲ್ಲಿ ಆ ಸಭೆಯ ಅಜೆಂಡಾ ಏನಾಗಿರ್ಬೋದು ಅನ್ನೋದನ್ನ ಗಮನಿಸುವುದಾದ್ರೆ, ಜಾತಿ ಗಣತಿಯಲ್ಲಿ ಎಲ್ಲರೂ ಭಾಗಿಯಾಗುವಂತೆ ಸಂದೇಶ ರವಾನೆಯನ್ನ ಅಲ್ಲಿ ಮಾಡಲಾಗುತ್ತೆ. ಜಾತಿ ಕಾಲಂದಲ್ಲಿ ಒಕ್ಕಲಿಗ ಎಂದೇ ಬರೆಸಬೇಕು, ಉಪ ಪಂಗಡಗಳ ಗೊಂದಲ ಆಗದಂತೆ ಬರೆಸೋದು, ಹಾಗೆ ಸಮುದಾಯದ ಎಲ್ಲರಿಗೂ ಸೂಕ್ತ ಮಾರ್ಗದರ್ಶನ ನೀಡೋದು. ಇದಷ್ಟೇ ಅಲ್ಲದೆ ಈಗ ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ಹೆಸರು ನಮೂದಿಸುವುದಾಗಿರುವಂತಹ ಬಗ್ಗೆ ಕೂಡ ಈಗ ಚರ್ಚೆಯನ್ನ ಅಲ್ಲಿ ನಡೆಸಲಾಗುತ್ತೆ. ಇದನ್ನ ಈಗಾಗಲೇ ತೆಗೆದು ಹಾಕಬೇಕು ಅಂತ ಡಿಕೆಶಿ ಅವರು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಸಭೆಯಲ್ಲಿ ಈ ಕುರಿತು ಕೂಡ ಚರ್ಚೆ ನಡೆಯಲಿರುವಂತದ್ದು. ಜಾತಿ ಗಣತಿ ಹಿನ್ನೆಲೆ ಈಗ ನಿರ್ಮಲಾನಂದ ಶ್ರೀಗಳ ನೇತೃತ್ವದಲ್ಲಿ ಏನು ಸಭೆ ನಡೀತಾ ಇದೆ, ಬೆಂಗಳೂರಿನ ಆದಿಚುಂಚನಗಿರಿ ಮಠದಲ್ಲಿ ಸಭೆ ನಡೀತಾ ಇದೆ. ಆ ಸಭೆಯಲ್ಲಿ ಆ ಸಭೆಯ ಅಜೆಂಡಾ ಏನಾಗಿರ್ಬೋದು, ಏನೇನು ಅಲ್ಲಿ ಮಾತನಾಡಲು ಅಥವಾ ಏನ್ ಪಾಯಿಂಟ್ಸ್ ಇಟ್ಕೊಂಡು ಆ ಸಭೆಯನ್ನ ನಡೆಸ್ತಾ ಇದ್ದಾರೆ, ಯಾವ ಸಂದೇಶವನ್ನ ರವಾನೆ ಮಾಡ್ತಾರೆ ಎಂಬುದನ್ನ ಗಮನಿಸೋದಾದ್ರೆ, ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಂತ ಬರೆಸಬೇಕು, ಉಪ ಪಂಗಡಗಳ ಗೊಂದಲ ಆಗದಂತೆ ಕಾಲಂನಲ್ಲಿ ಒಕ್ಕಲಿಗ ಅಂತ ಬರೆಸಬೇಕು. ಇನ್ನು ಅದಷ್ಟೇ ಅಲ್ಲದೆ ಮಹತ್ವದ ನಿರ್ಧಾರ ಏನಂತಂದ್ರೆ, ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ಹೆಸರು ನಮೂದಿಸುವ ಬಗ್ಗೆ ಚರ್ಚೆ ಕೂಡ ಅಲ್ಲಿ ಬಹಳ ಮಹತ್ವದ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ಯಾಕಂದ್ರೆ ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಈಗ ಸೇರಿಸಿ ಬರೆಸೋದಾಗಿರ್ಬೋದು, ಆ ರೀತಿಯಾಗಿ ಬರೆದಿರುವಂತಹ ಒಂದು ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ಹೆಸರನ್ನ ಏನ್ ನಮೂದಿಸಿ ಬರೆಸಲಾಗಿದೆ ಅದು ಬೇಡ ಅಂತ ಈಗ ಡಿಕೆಶಿ ಅವರು ಆಗ್ರಹಿಸಿರುವಂತದ್ದು. ಹಾಗಾಗಿ ಈ ಬಗ್ಗೆ ಕೂಡ ಅಲ್ಲಿ ಹೈ ವೋಲ್ಟೇಜ್ ನಲ್ಲಿ ಮೀಟಿಂಗ್ ನಡೆಯಲಿದ್ದು, ಸಭೆಯಲ್ಲಿ ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ಹೆಸರು ನಮೂದಿಸಿರುವ ಬಗ್ಗೆ ಚರ್ಚೆ ಕೂಡ ಬಹಳ ಗ್ರಾಸವಾಗಿ ನಡೆಯಲಿದೆ. ಇದನ್ನ ತೆಗೆಸುವಂತಹ ನಿರ್ಧಾರವನ್ನ ಕೂಡ ಈಗಾಗಲೇ ಕೆಲವು ನಾಯಕರು ಈ ಒಂದು ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ಹೆಸರು ನಮೂದಿಸಿರುವಂತಹ ಬಗ್ಗೆ ಚರ್ಚೆಯನ್ನ ನಡೆಸಲಿದ್ದು, ಸಭೆಯಲ್ಲಿ ಈ ಕುರಿತು ಕೂಡ ಚರ್ಚೆ ಆಗುತ್ತೆ. ಇನ್ನು ಈ ಸಭೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರುವಾಗಲಿದ್ದು, ಈ ಸಭೆಯಲ್ಲಿ ಇವೆಲ್ಲ ಮಾಹಿತಿಗಳು, ಇವೆಲ್ಲ ನಿರ್ಧಾರವನ್ನ ಕೈಗೊಂಡು ಸಂದೇಶವನ್ನ ರವಾನಿಸಲಿದ್ದಾರೆ. ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ಹೆಸರನ್ನ ತೆಗೆದುಹಾಕೋದು ಆಗಿರ್ಬೋದು, ಇನ್ನು ಸಮುದಾಯದ ಎಲ್ಲರಿಗೂ ಸೂಕ್ತ ಮಾರ್ಗದರ್ಶನವನ್ನ ನೀಡ್ತಾರೆ. ಉಪಪಂಗಡಗಳ ಗೊಂದಲ ಆಗದಂತೆ ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಂತ ಬರೆಸೋದಾಗಿರ್ಬೋದು, ಹೀಗೆ ಕೆಲವು ಮಹತ್ವದ ಸಂದೇಶವನ್ನ ಜನರಿಗೆ ರವಾನೆ ಮಾಡುವ ಒಂದು ನಿಟ್ಟಿನಲ್ಲಿ ಒಂದು ಮಹತ್ವದ ಸಭೆಯನ್ನ ನಡೆಸಲಾಗ್ತಾ ಇದೆ. ಇದರಲ್ಲಿ ಕೆಲವು ಮೂರು ಪಕ್ಷಗಳ ನಾಯಕರು ಕೂಡ ಇದರಲ್ಲಿ ಭಾಗಿಯಾಗಲಿದ್ದಾರೆ. ಡಿಕೆಶಿ, HDK ಮತ್ತು ಸದಾನಂದ ಗೌಡರು ಈ ಒಂದು ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ.